ಅದ್ಯಾಕೋ ಏನೋ ರಾಜಧಾನಿ ಬೆಂಗಳೂರು ಮಾರಕ ರೋಗಗಳ ಆಶ್ರಯ ತಾಣವಾಗ್ತಿದೆಯಾ ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಕಾರಣ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ. ದಿನದಿಂದ ದಿನಕ್ಕೆ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ, ಸಾವಿನ ಸಂಖ್ಯೆ ಕೂಡ ಕಂಡು ಬರ್ತಾ ಇದೆ. ನೋಡಿ, ರಾಜ್ಯದಾದ್ಯಂತ ನಾವು ನೋಡ್ತಾ ಹೋಗೋದಾದ್ರೆ ಆರು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳಿದ್ದಾವೆ. ಇವತ್ತು ಆರು ಮಕ್ಕಳು ಕೂಡ ಇದೇ ಡೆಂಗ್ಯೂಗೆ ಬಲಿಯಾಗಿದ್ದಾರೆ. ಡೆಂಗ್ಯೂ ಯಾವ ಮಟ್ಟಿಗೆ ಉಲ್ಬಣವಾಗ್ತಾ ಇದೆ ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ದಿನೇ ದಿನೇ ಏರುಗತಿಯತ್ತ ಸಾಗಿದ ಮಾರಕ ಡೆಂಗಿ. ಬೆಂಗಳೂರಿನಲ್ಲಿ ಮತ್ತೊಂದು ಅಮಾಯಕ ಜೀವ ಬಲಿ. ಹೌದು, ಕೊರೋನಾದ ಬಳಿಕ ಬೆಂಗಳೂರು ಜನರ ನಿದ್ದೆಯನ್ನ ಮಾರಕ ಡೆಂಗಿ ಕಿತ್ತುಕೊಂಡಿದೆ. ದಿನ ಕಳೆದಂತೆ ಡೆಂಗಿ ತನ್ನ ಕಬಂಧ ಬಾಹುಗಳನ್ನು ವಿಸ್ತರಿಸುವ ಕೆಲಸ ಡೆಂಗಿ ಮಾಡ್ತಿದ್ದು, ಆರೋಗ್ಯ ಇಲಾಖೆಯ ಲೆಕ್ಕಾಚಾರಗಳನ್ನೇ ಬುಡಮೇಲು ಮಾಡ್ತಿದೆ. ರಾಜ್ಯಾದ್ಯಂತ ಪ್ರವಾಸ ಹೊರಟಿರುವ ಈ ಮಹಾಮಾರಿ ಆರು ಸಾವಿರದ ಏಳ್ನೂರ ಎಪ್ಪತ್ತಾರು ಜನರನ್ನ ಹೊಕ್ಕಿದೆ. ಈ ಬಾರಿ ರಾಜ್ಯದಲ್ಲಿ ಡೆಂಗಿ ಕೇಸ್ ದಿನೇ ದಿನೇ ಹೆಚ್ಚಾಗ್ತಿದೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ಬಾರಿ ಮೂರು ಪಟ್ಟು ದುಪ್ಪಟ್ಟಾಗಿದೆ. ಈಗಾಗಲೇ ಆರು ಸಾವಿರದ ಆರುನೂರ ಎಪ್ಪತ್ತಾರು ಕೇಸ್ಗಳು ಪತ್ತೆಯಾಗಿದ್ದು, ಈ ಪೈಕಿ ಮಕ್ಕಳಲ್ಲಿಯೇ ಎರಡು ಸಾವಿರಕ್ಕೂ ಹೆಚ್ಚು ಕೇಸ್ ಪತ್ತೆಯಾಗಿ ಪೋಷಕರ ಆತಂಕಕ್ಕೆ ಕಾರಣವಾಗಿದೆ. ಅಲ್ಲದೆ ಕಳೆದ ಎರಡು ವಾರದಿಂದ ಬೆಂಗಳೂರು ಸೇರಿ ರಾಜ್ಯಾದ್ಯಂತ ಐದಾರು ಸಾವಿಗೂ ಕಾರಣವಾಗಿದೆ. ಡೆಂಗಿಗೆ ಹಾಟ್ಸ್ಪಾಟ್ ಆಯ್ತಾ ಬಿಬಿಎಂಪಿ ಕೇಂದ್ರ ಕಚೇರಿ. ಕಚೇರಿ ಮುಂದೆ ಕಸದ ರಾಶಿ, ಪಾರ್ಕಲ್ಲಿ ಕೊಳೆತ ನೀರು. ಊರೆಲ್ಲ ಬುದ್ಧಿ ಹೇಳೋ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕೇಂದ್ರ ಕಚೇರಿ ಆವರಣದಲ್ಲೇ ರಾಶಿ ರಾಶಿ ಕಸ ಬಿದ್ದಿದೆ. ಎಂಟತ್ತು ತಿಂಗಳಿಂದ ಕಸದ ಗುಡ್ಡೆ ಬಿದ್ದಿದ್ರು ಕ್ಲೀನ್ ಮಾಡೋ ಮನಸ್ಥಿತಿ ಯಾರಿಗೂ ಇಲ್ಲ. ಜೊತೆಗೆ ಆವರಣದಲ್ಲೇ ಇರುವ ಪಾರ್ಕ್ ಒಳಭಾಗದಲ್ಲಿ ನಿಂತ ನೀರಿನಿಂದ ಸೊಳ್ಳೆಗಳ ಉತ್ಪಾದನಾ ಕೇಂದ್ರವಾದಂತೆ ಕಾಣಿಸ್ತಿದೆ. ಇದರಿಂದಾಗಿ ಸುತ್ತಲೂ ಇರುವ ಶಾಲೆ, ಬಸ್ ಸ್ಟ್ಯಾಂಡ್ಗೆ ಬರೋ ಪ್ರಯಾಣಿಕರ ಆರೋಗ್ಯಕ್ಕೆ ಕುತ್ತು ತರುವ ರೀತಿ ಪಾಲಿಕೆ ನಡೆದುಕೊಳ್ತಿದೆ. ಈ ಬಗ್ಗೆ ಪಾಲಿಕೆನ ಕೇಳಿದ್ರೆ ಅವರ ಉತ್ತರ ಜನರ ಮೇಲೆ ಪ್ರಭಾವ ಬೀರುವಂತಿದೆ. ಎಲ್ಲೆಲ್ಲಿ ಸ್ವಚ್ಛತೆ ಇರಲ್ವೋ ಅವರ ಮೇಲೆ ಐನೂರು ದಂಡ ಪ್ರಯೋಗ ಅನ್ನೋ ಉತ್ತರ ನೀಡಿದ್ದಾರೆ.
ಐವತ್ತು ರೂಪಾಯಿ ದಂಡ ನಮ್ಮ ಬಿಬಿಎಂಪಿ ಹಿಂದೆ ಇತ್ತು, ಅದರಲ್ಲಿ ಇದೆ. ಈಗ ಅದನ್ನು ಏರಿಕೆ ಮಾಡಬೇಕು ಅಂತ ಅವರು ಹೇಳಿದ್ದಾರೆ. ಮತ್ತು ಎಲ್ಲಾ ಕಡೆಗೆ ಹೇಳ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕಾಗಿ ಪ್ರೊಸೀಡಿಂಗ್.
ಒಂದು ಸ್ಪಷ್ಟನೆ. ಮೀಟಿಂಗ್ ಬಂದ ಮೇಲೆ ನಾವು ಬೈಲಾ ಚೇಂಜ್ ಒಂದೇ ಒಂದೇ ಒಂದು ಬೈಲಾ ಮಾಡ್ಲಿಕ್ಕೆ ನಾವು ತಯಾರಿಲ್ಲ.
ಒಟ್ನಲ್ಲಿ ದಿನದಿಂದ ದಿನಕ್ಕೆ ಶರವೇಗದಲ್ಲಿ ಓಟ ಕಿತ್ತಿರುವ ಡೆಂಗಿ ಆರ್ಭಟಕ್ಕೆ ಬ್ರೇಕ್ ಹಾಕಲು ಆರೋಗ್ಯ ಇಲಾಖೆ ಕೂಡ ಇನ್ನಿಲ್ಲದ ಕಸರತ್ತು ಮಾಡ್ತಿದೆ. ಜೊತೆಗೆ ಜನರು ಕೂಡ ಎಚ್ಚರಿಕೆಯಿಂದ ಇರಿ ಎಂಬ ಸೂಚನೆ ಕೂಡ ಕೊಟ್ಟಿದೆ. Manjunath Hosalli, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.